ಅಲ್ಲ, ಈಗ ನಮ್ಮ ಏನು ಈ ಮಳೆ ನೀರಿನ ಕಾಲುವೆಗಳನ್ನು ನಾವು ಮಾಡ್ತಾ ಇದ್ದೀವಿ, B B M P World Bank assistance ತೆಗೆದುಕೊಂಡು ಅದು ನಗರದಲ್ಲಿ ಏನು ಬರ್ತಾ ಇದೆ ಮಳೆ ನೀರನ್ನು ಆಚೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ. ಮತ್ತು ಎನ್ ಟಿ ಟಿ ಅವ್ರದ್ದು ಒಂದು ಕಂಡೀಷನ್ ಇದೆ, ಕೆರೆಗಳನ್ನು ತುಂಬಿಸ್ಬೇಕು ಅಂದರೆ ಅದನ್ನ ಟ್ರೀಟ್ ಮಾಡಿ ತುಂಬಿಸ್ಬೇಕು ಅಂತ ಹೇಳಿ. ಹಾಗಾಗಿ ಅವುಗಳಿಗೂ ಕೂಡ ನಾವು B W S S B ವತಿಯಿಂದ ಅವ್ರಿಗೂ ಕೂಡ ಇದೇ ವರ್ಲ್ಡ್ ಬ್ಯಾಂಕ್ ಅಸಿಸ್ಟೆನ್ಸ್ ಸ್ಕೀಮ್ನಲ್ಲಿ ಸಾವಿರ ಕೋಟಿಗಳ ನೆರವು ಬರ್ತಾ ಇದೆ. ಪ್ಲಸ್ ಒಂದು ನಾನ್ನೂರು ಕೋಟಿ ಅವರೇ ಮೊಬಿಲೈಸ್ ಮಾಡ್ತಿದ್ದಾರೆ B W S S B ಅವರು. ಅಲ್ಲ, ಈಗ ನಮ್ಮ ಏನು ಈ ಮಳೆ ನೀರಿನ ಕಾಲುವೆಗಳನ್ನು ನಾವು ಮಾಡ್ತಾ ಇದ್ದೀವಿ, B B M P World Bank assistance ತೆಗೆದುಕೊಂಡು ಅದು ನಗರದಲ್ಲಿ ಏನು ಬರ್ತಾ ಇದೆ ಮಳೆ ನೀರನ್ನು ಆಚೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ. ಮತ್ತು ಎನ್ ಟಿ ಟಿ ಅವ್ರದ್ದು ಒಂದು ಕಂಡೀಷನ್ ಇದೆ, ಕೆರೆಗಳನ್ನು ತುಂಬಿಸ್ಬೇಕು ಅಂದರೆ ಅದನ್ನ ಟ್ರೀಟ್ ಮಾಡಿ ತುಂಬಿಸ್ಬೇಕು ಅಂತ ಹೇಳಿ. ಹಾಗಾಗಿ ಅವುಗಳಿಗೂ ಕೂಡ ನಾವು B W S S B ವತಿಯಿಂದ ಅವ್ರಿಗೂ ಕೂಡ ಇದೇ ವರ್ಲ್ಡ್ ಬ್ಯಾಂಕ್ ಅಸಿಸ್ಟೆನ್ಸ್ ಸ್ಕೀಮ್ನಲ್ಲಿ ಸಾವಿರ ಕೋಟಿಗಳ ನೆರವು ಬರ್ತಾ ಇದೆ. ಪ್ಲಸ್ ಒಂದು ನಾನ್ನೂರು ಕೋಟಿ ಅವರೇ ಮೊಬಿಲೈಸ್ ಮಾಡ್ತಿದ್ದಾರೆ B W S S B ಅವರು.